ನಮಸ್ಕಾರ ಫ್ರೆಂಡ್ಸ್, ಕಾವೇರಿನದಿ ತುಂಬಿ ಹರಿತಾ ಇದೆ. ಆದರೆ ಇಲ್ಲಿ ಬೆಂಗಳೂರಿನ ಕಂಟೋನ್ಮೆಂಟ್ ಪ್ರದೇಶ, ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಕುಕ್ ಟೌನ್ನ ನಿವಾಸಿಗಳಿಗೆ ಕುಡಿಲಿಕ್ಕೆ ನೀರಿಲ್ಲ. ಅವರು ಕುಡಿಲಿಕ್ಕೆ ನೀರಿಗಾಗಿ ಟ್ಯಾಂಕರ್ಗಳನ್ನು ತಂದು ಪರದಾಡ್ತಾ ಇದ್ದಾರೆ. ನೋಡಿ, ಈಗ ಅವ್ರನ್ನ ಸಭೆ ಮಾಡ್ತಾ ಇದ್ದಾರೆ. ಕುಡಿಲಿಕ್ಕೆ ನೀರಿಲ್ಲ ಅಂತ BWSSB ಅಧಿಕಾರಿಗಳ ಜೊತೆ ಸಭೆ ಮಾಡ್ತಾ ಇದ್ದಾರೆ. ಕಳೆದ 15 ದಿನಗಳಿಂದ ಅವ್ರಿಗೆ ನೀರು ಬರ್ತಾ ಇಲ್ಲ. ಆದರೆ ಕಾವೇರಿ ತುಂಬ ಹರಿತಾ ಇದೆ. ನೋಡಿ, ಮೇಲಿನ ಚಿತ್ರದಲ್ಲಿ ಹೇಗೆ ನೀರು ಹರಿತಾನೇ ಇದೆ. ಆದರೆ ಇಲ್ಲಿ ಬೆಂಗಳೂರಿನಲ್ಲೇ ಕುಡಿಲಿಕ್ಕೆ ನೀರಿಲ್ಲ, BWSSB ಅವ್ರಿಗೆ ನೀರು ಬಿಡ್ತಾ ಇಲ್ಲ. ಮುಖ್ಯಮಂತ್ರಿಗಳು ಕಾವೇರಿಗೆ ಬಾಗಿನ ಬಿಟ್ಟಿದ್ದಾರೆ, ಪೂಜೆ ಮಾಡಿದ್ದಾರೆ. ಜೂನ್ ತಿಂಗಳಲ್ಲೇ ಕಾವೇರಿ ತುಂಬಿದೆ. 92 ವರ್ಷದ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಜೂನ್ ತಿಂಗಳಲ್ಲಿ ಕಾವೇರಿ ತುಂಬಿದೆ. ಆದರೆ ಈ ಕುಕ್ ಟೌನ್ನಲ್ಲಿ ನೀರಿಲ್ಲದೆ ಜನ ಪರದಾಟ ಮಾಡ್ತಾ ಇದ್ದಾರೆ. ಅಲ್ಲಿ ನಿವಾಸಿಗಳು ಇಲ್ಲಿ ಸಭೆ ಮಾಡ್ತಾ ಇದ್ದಾರೆ ಮತ್ತು ದೊಡ್ಡ ದೊಡ್ಡ ಬಿಲ್ ಬರ್ತಾ ಇದೆ BWSSBದು. ಆದರೆ ಟ್ಯಾಂಕರ್ ನೀರು ಹೊಡಿಸ್ತಾ ಇದ್ದಾರೆ. ಅವರು ನೀರಿಲ್ಲದೆ ಪರದಾಡ್ತಾ ಇದ್ದಾರೆ. ಆದರೆ ಕಾವೇರಿ ತುಂಬ ಹರಿತಾ ಇದ್ದಾರೆ. ಮುಖ್ಯಮಂತ್ರಿಗಳಲ್ಲಿ ಬಾಗಿನ ಕೊಡ್ತಾ ಇದ್ದಾರೆ. ನೋಡಿ, ಪೂಜೆ ಮಾಡಿ ಬಾಗಿನ ಕೊಡ್ತಾ ಇದ್ದಾರೆ. ಇಲ್ಲಿ ಕುಕ್ ಟೌನ್ನ ನಿವಾಸಿಗಳು ಬೆಂಗಳೂರು ಹೃದಯ ಭಾಗದಲ್ಲಿ ಕುಡಿಲಿಕ್ಕೆ ನೀರಿಲ್ಲದೆ ಪರದಾಟ ಪಡ್ತಾ ಇದ್ದಾರೆ. ಇದು ಒಂಥರ ಒಂದು ವೈರುಧ್ಯವಾದ ಒಂದು ಚಿತ್ರಣ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಒಂದು ಕಡೆ ಕಾವೇರಿ ತುಂಬ ಹರಿತಾ ಇದ್ದರು ಬೆಂಗಳೂರಿಗೆ ಕುಡಿಲಿಕ್ಕೆ ನೀರಿಲ್ಲ. ಆದರೆ ಈ ಸಲ ಭರ್ಜರಿ ಮಳೆ ಬಂದಿದೆ. ಮುಂಗಾರು ಮಳೆಯೂ ಮತ್ತು ಮುಂಗಾರು ಪೂರ್ವ ಮಳೆಯೂ ತುಂಬ ಚೆನ್ನಾಗಿ ಬಂದಿದೆ. ಆದರೆ ಕುಡಿಲಿಕ್ಕೆ ನೀರಿಲ್ಲದೆ ಜನ ಪರದಾಡ್ತಾ ಇದ್ದಾರೆ. 15 ದಿನಕ್ಕೆ ಒಂದು ಸಲ ಅವ್ರಿಗೆ ನೀರು ಬಿಡ್ತಾ ಇಲ್ಲ ಅಂತೆ. ಟ್ಯಾಂಕರು ನೀರು ಹೊಡಿಸಿ ಸಾವಿರಾರು ರೂಪಾಯಿ ಬಿಲ್ ಕಟ್ಟಬೇಕಾಗತ್ತೆ. ಇದು ದೊಡ್ಡ ಸಮಸ್ಯೆ ಆಗಿದೆ. ಈ ಚಿತ್ರಣ ನೋಡಿ, ಮುಖ್ಯಮಂತ್ರಿಗಳು ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಕುಡಿಲಿಕ್ಕೆ ನೀರಿಲ್ಲದೆ ಈ ಜನ ಪರಿತಾಪ ಪಡ್ತಾ ಇದ್ದಾರೆ. ಈ ಬಗ್ಗೆ ನಿಮಗೊಂದು ನೋಡಿ ಒಂದು ವಿಶೇಷವಾದ ರಿಪೋರ್ಟ್ ತೋರಿಸ್ತಾ ಇದ್ದೀವಿ. ಹಿಂಗಿದೆ, ಹೇಗಿದೆ ಅದು. ಬೆಂಗಳೂರಿನಲ್ಲೇ ಕುಡಿಲಿಕ್ಕೆ ನೀರಿಲ್ಲ, ಅದು ಈ ಮಳೆಗಾಲದಲ್ಲೇ ನೀರಿಲ್ಲ ಅಂದರೆ ಏನಾಗಬೇಕು ನೋಡು. ಅಲ್ಲಿ ಜನ ಅಧಿಕಾರಿಗಳ ಜೊತೆ ಸಭೆ ಮಾಡ್ತಾ ಇದ್ದಾರೆ, ಸರಣಿ ಸಭೆ ಮಾಡ್ತಾ ಇದ್ದಾರೆ. ಅಲ್ಲಿ ಮೇಲಿನ ಚಿತ್ರದಲ್ಲಿ ಮುಖ್ಯಮಂತ್ರಿಗಳು ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ಈ ರೀತಿ ಇದೆ ಪರಿಸ್ಥಿತಿ.
ನನ್ನ ಹೆಸರು ಆಲ್ಬರ್ಟ್ ಅಂದ್ಬಿಟ್ಟು, ಕುಕ್ಟೌನ್ ನಿವಾಸಿ. ನಮ್ಮ ಕುಕ್ಟೌನಲ್ಲಿ ಇತ್ತೀಚೆಗೆ ಈ ನೀರಿನ ಸರಬರಾಜು ಸಮಸ್ಯೆ ಹೆಚ್ಚಾಗಿದೆ. ಸುಮಾರು 15 ದಿವಸಗಳಿಂದ ಈ ಸರಬರಾಜು ಸರಿ ಹೋಗ್ತಾ ಇಲ್ಲ. ಈ ನಿವಾಸಿಗರು ಹಲವಾರು ಮನವಿಗಳನ್ನು ಸಲ್ಲಿಸಿದ್ದಾರೆ, ಆದರೆ ಯಾವುದು ಪರಿಹಾರ ಕಂಡು ಬರ್ತಾ ಇಲ್ಲ. ಅತಿ ಮುಖ್ಯವಾಗಿ ಈ power shutdown, power cut ಅಂತಾರಲ್ಲ, ಅದಾದರೆ ಕನಿಷ್ಠ 10 ದಿವಸಗಳ ಕಾಲಾವಕಾಶ ನಮ್ಮ BWSSB ಅವರಿಗೆ ಬೇಕಾಗಿದೆ ಇದು ಸರಿ ಮಾಡಲಿಕ್ಕೆ. ಈ 15 ದಿವಸ, ಅದು 15 ದಿವಸ ನೋಡಿದಾಗ ಇವರು ಟ್ಯಾಂಕರ್ ಸಪ್ಲೈ ಮಾಡ್ತಾರೆ. ಆ ಟ್ಯಾಂಕರ್ ಸಪ್ಲೈ ಮಾಡೋದು ಅಷ್ಟು ಈಸಿ ಇಲ್ಲ, ಅಷ್ಟು ಸುಲಭವಲ್ಲ ಅದು. ಯಾಕಂದರೆ ಅಲ್ಲಿ ಪ್ರೊಸೀಜರ್ ಆಫ್ಟರ್ ಪ್ರೊಸೀಜರ್ ನಾವು ಮಾಡಬೇಕು.
ಈ ಪ್ರೈವೇಟ್ ಸಪ್ಲೈ ನಾವು ಆ್ಯಕ್ಸೆಸ್ ಮಾಡಿದ್ರೆ ಅವ್ರದ್ದು ಡಿಮಾಂಡ್ ಅಪ್ಪ ಡಿಮಾಂಡು, ಅವರು ಇಷ್ಟ ಬಂದಂಗೆ ಅವರು ರೇಟ್ ಚಾರ್ಜ್ ಮಾಡ್ತಾರೆ. ಭಾರಿ ಕಷ್ಟಕ್ಕೆ ನಾವೆಲ್ಲ ಒಳಗಾಗಿದ್ವಿ. ಇದಕ್ಕೆಲ್ಲ ಒಂದು ಪರಿಹಾರ ಸಿಗಬೇಕಂದ್ಬಿಟ್ಟು ನಾವು ಇನ್ನೊಮ್ಮೆ ನಮ್ಮ ಮನವಿಯನ್ನು ಸಲ್ಲಿಸಿದ್ವಿ. ಆದರೆ ನಮ್ಮ ಅಧಿಕಾರಿಗಳು ಸ್ವಲ್ಪ ಈ ಪರಿಸ್ಥಿತಿ ನೋಡಿ ನಮಗೆ ಒಂದು ಪರಿಹಾರ ಕೊಡಬೇಕಂದ್ಬಿಟ್ಟು ನಾವು ವಿನಂತಿ ಮಾಡಿದ್ದೀವಿ. ವಂದನೆಗಳೊಂದಿಗೆ ನಮಸ್ಕಾರ.